ಅಂದ್ರ ನಿಮ್ಮಿಬ್ಬರ ಜೀವನ ಸರಿ ಹೋಗ್ಬೇಕ. ನಿನ್ನ ನಂಬಿದಂತ ನನ್ನ ಜೀವನ ಅತಂತ್ರ ಆಗೈತಿ. ನನ್ನ ಗತಿ ಏನ? ತಡಿ, ನೀನ ವೈಷ್ಣವಿನ ಮದುವೆ ಆಗಾಕತ್ತಿದ್ದ ಮಂದಾಕಿನಿಗೆ ಗೊತ್ತಿಲ್ಲ ಅನಸ್ತತಿ. ಎಲ್ಲ ಹೇಳಿ ನೀನ್ ಏನ್ ಸಂಚು ಮಾಡಿಯೋ ಅದು ನಡಿಲಾರ್ದಂಗ ಮಾಡ್ತೇನಿ.
ಲೇ ಶಾರಿ, ಈಗ ಸುಮ್ಮನೆ ಇದ್ರೆ ಚಲೋ ಆತ. ಏನಾರ ಎಡವಟ್ಟು ಮಾಡಿದಿ ನಾ ಮಾತ್ರ ಸುಮ್ಮನಿರಂಗಿಲ್ಲ.
ಶಾರದಾ ಮೇಡಮ್, ಬರೇ ಮಾತಾಡ್ತಿರೋ ಅಥವಾ ಏನಾರ ಊಟಕ್ಕೆ ಹಾಕ್ತಿರೋ?
ಸುರಸುಂದ್ರ, ನನಗ ಏನಂದಿ? ಶಾರದಾ ಮೇಡಮ್ಮ?
ಹ್ಞೂ ರೀ, ಬಡ ಬಡ ಊಟಕ್ಕೆ ಕೊಡ್ರಿ ಮತ್ತ.
ಕುಂದ್ರಿ ಮತ್ತ, ಊಟಕ್ಕ ಹಚ್ಚಿ ಕೊಡ್ತಾನಿ. ಸುರಸುಂದರ, ತಗೋರಿ ರೊಟ್ಟಿ. ಏ ಶಾರದಾ, ಅವ್ರ ಹೆಸರು ಸುರಸುಂದ್ರ ಅಲ್ಲ, ಬರೀ ಸುಂದರ್ ಅಂತ. ನನಗೂ ಗುರ್ತೈತಿ ಅವ್ರ ಹೆಸರು ಸುಂದರ್ ಅಂತ.
ಶಾರಿ ಮೇಡಮ್ ಅವ್ರಿಗೆ ಊಟಕ್ಕ ಹಚ್ಕೊಡು.
ನೋಡಿವ್ನ, ಬಿಟ್ಟು ಹೋದ ಹೆಂಡತಿ ಮ್ಯಾಗ ಎಷ್ಟು ಪ್ರೀತಿ ಐತಿ. ನನ್ನಂಗ ಟ್ರೂ ಲವ್ ಮಾಡಿದ್ಲಂದ್ರ ಈಕಿನ್ನೇನ ಪಲ್ಲಕ್ಕಿ ಮ್ಯಾಗ ಕುಂದ್ರಸ್ತಿದ್ನ ಏನ? ಈಕಿ ಮುಖ ನೋಡಿದ್ರ ನನಗ ಗುರ್ತಾಗಕತೈತಿ, ನನಗ ಊಟಕ್ಕೆ ಹಚ್ಕೊಡಾಕ ಈಕಿಗೆ ಮನಸ್ಸಿಲ್ಲ ಅಂತ. ಸುಂದರ್ ಅವ್ರ, ಬೇಗ ಬೇಗ ಊಟ ಮಾಡ್ರಿ, ಜಲ್ದಿ ಹೋಗುನು. ನನಗಂತೂ ಹಶುವಿಲ್ಲ.
ಅಯ್ಯೋ, ಹಂಗಂದ್ರ ಹೆಂಗ್ರಿ ಮಂದಾಕಿನಿ ಮೇಡಮ್, ನೀವು ಊಟ ಮಾಡೇ ಹೋಗ್ಬೇಕ.
ಪರವಾಗಿಲ್ಲ, ನನಗೇನು ಹಶುವಾಗಿಲ್ಲ.
ಮಂದಾಕಿನಿ ಅವ್ರ, ಬೆಳಿಗ್ಗೆ ಬೇಗ ಬಂದಿರಿ, ಇಷ್ಟೊತ್ತಾದ್ರೂ ಹಸುವಿಲ್ಲ ಅಂದ್ರ ಅದ ಹೆಂಗ? ಸ್ವಲ್ಪ ಊಟ ಮಾಡಿ ಹೋಗ್ರಿ.
ಹೌದ್ರಿ ಮಂದಾಕಿನಿ, ಎಷ್ಟು ಚಲೋ ರೊಟ್ಟಿ ಪಲ್ಯ ಐತಿ, ಬರ್ರಿ ಮಸ್ತಾಗೆ ಬಾರ್ಸೋನು. ಮತ್ತೆ ಮನೆಗೆ ಹೋಗಿಂದ ಅದ ಉಪ್ಪಿಟ್ಟು ಅದ ಅನ್ನ ಉಣ್ಣೋದು ಐತಿ ಐತಿ.
ಮಂದಾಕಿನಿ ಅವ್ರ, ನಿಮ್ಗೆ ಯಾಕೋ ಇಲ್ಲಿ ಇರಾಕ ಮನಸ್ಸಿಲ್ಲ ಅಂತ ಅನ್ಸಾಕುಂತೈತಿ. ಸುಳ್ಳ ಟೈಮ್ ವೇಸ್ಟ್ ಮಾಡ್ಲಾರ್ದಂಗ ಬಡ ಬಡ ಊಟ ಮಾಡ್ರಿ, ಅಂದ್ರ ಬೇಗನ ನಿಮ್ಮ ಊರಿಗೆ ಹೊಕ್ಕಿರಿ.
ಯಜಮಾನ್ರ, ಸುಮ್ನಿರ್ರಿ. ಪಾಪ ಮಂದಾಕಿನಿಯವ್ರಿಗೆ ಹೊಟ್ಟಿ ಸರಿ ಇಲ್ಲ ಅಂತ ಅನಿಸ್ತೈತಿ, ಅದಕ್ಕ ಅವ್ರಿಗೆ ಊಟ ಮಾಡಾಕು ಮನ್ಸಿಲ್ಲ. ಸುಳ್ಳ ಅವ್ರಿಗೆ ಬಲವಂತ ಮಾಡ್ತೀರಿ. ಎಲ್ಲ ಶಾರಿ, ಸುಂದರ್ ಅವ್ರಿಗೆ ಆದ್ರ ದೌಡು ರೊಟ್ಟಿ ಹಚ್ಕೊಟ್ಲ, ನನಗಾದ್ರ ಹೊಟ್ಟಿ ಸರಿ ಐತೋ ಇಲ್ಲೋ ಅಂತ ಹೇಳಿ ಇಮ್ಯಾಜಿನ್ ಮಾಡ್ಕೊಂಡು ಹೇಳಕ್ ಕುಂತಾಳ. ಅದನ್ನ ನಾ ಹೇಳ್ಬೇಕ.
ಏ ಶಾರದಾ, ನನಗೂ ಎರಡು ರೊಟ್ಟಿ ಹಚ್ಚಿ ಕೊಡ. ಎರಡು ರೊಟ್ಟೆ? ಹಚ್ಚಿ ಕೊಡ್ತೇನೆ, ತಗೋರಿ.
ವೀರನ್ಗೌಡ ಸಾರ್, ನೀವಂತರೂ ಭಾಳ ಪುಣ್ಯ ಮಾಡಿರಿ. ಎಷ್ಟು ಚಲೋ ಅಡ್ಗೆ ಮಾಡ್ಯಾರ ನಿಮ್ಮ ವಾರ. ಒಂದ್ರಕ್ಕಿಂತ ಒಂದು ಐಟಮ್ ಸೂಪರ್ ಆಗೈತಿ. ಇನ್ಮೇಲೆ ನನಗ ರೊಟ್ಟಿ ಪಲ್ಯ ತಿನ್ನೋ ಆಸೆ ಆದ್ರೆ ನಿಮ್ಮನೆಗೆ ಸೀದಾ ಬಂದ್ಬಿಡ್ತೇನೆ.
ಯಾರು ಬ್ಯಾಡ ಅಂತಾರ್ರಿ ಸುಂದರ್ ಅವ್ರ? ನೀವಷ್ಟ ಅಲ್ಲ, ಮಂದಾಕಿನಿ ಮೇಡಮ್ ಅವ್ರನ್ನು ನಮ್ಮನಿಗೆ ಊಟಕ್ಕ ಕರ್ಕೊಂಡು ಬರ್ರಿ.
ವೀಕ್ಷಕರೇ, ಪ್ಲೀಸ್ ಈ ವಿಡಿಯೋಕ ಒಂದು ಹೈಪ್ ಮಾಡ್ರಿ. ಹೈಪ್ ಮಾಡೋದು ತುಂಬಾನೇ ಸುಲಭ. ಕಮೆಂಟ್ ಸೆಕ್ಷನ್ ಹೋಗಿ ಸ್ವೈಪ್ ಮಾಡಿದ್ರೆ ಹೈಪ್ ನೋಟಿಫಿಕೇಶನ್ ತೋರಿಸ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಈ ಕತಿ ನಿಮಗೆ ಅರ್ಥ ಆಗ್ಬೇಕಂದ್ರೆ ಯಾವ್ದೋ ಒಂದು ಎಪಿಸೋಡನ್ನ ಮಿಸ್ ಮಾಡ್ದಂಗೆ ನೋಡ್ರಿ. ಕತೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಆತ್ಮೀಯ ವೀಕ್ಷಕರೇ, ನಮ್ಮ Halli Kiddi comedy cartoon channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಮ್ಮ ಕಷ್ಟ ನೋಡ್ಲಾರ್ದನ ಆ ದೇವಿ ಈ ಅಕ್ಕ ಒಂದ್ ರೂಪದಾಗ ಬಂದು ನಮಗ ಸಹಾಯ ಮಾಡಕ್ ಕುಂತಾಳ ಅಂತ ಅನಿಸ್ತೈತಿ. ನಿಜ, ನಮಗ ಕಷ್ಟ ಅಂತ ಬಂದಾಗ ಜನರ ಮುಂದೆ ಹೇಳ್ಕೊಳ್ಳಾರ್ದ ದೇವ್ರ ಮುಂದೆ ಹೇಳ್ಕೊಂಡ್ರ ಎಷ್ಟೋ ಒಂದು ಮನಸ್ಸಿಗೆ ಸಮಾಧಾನ ಸಿಗ್ತೈತಿ. ಒಮ್ಮೊಮ್ಮೆ ಈ ಸಂಬಂಧಗಳೆಲ್ಲ ಭ್ರಮೆ ಅಂತ ಅನಿಸ್ತೈತಿ. ಇವ್ರು ಬರೋದ್ರಾಗ ಎಲ್ಲಾನು ಅಡ್ಗಿನ ಮಾಡಿ ಇಟ್ಟು ಬಿಡ್ತೇನೆ.
ಯವ್ವ.
ಬಾ ಅಪ್ಪಿ. ಅವ್ವ ಹೊರಗೆ ಹೋಗ್ಯಾರ, ಬಾ.
ನೋಡ, ಇದು ನಮ್ಮನಿ, ನಾವು ಬಾ ಅನ್ಬೇಕ, ನೀನ ನಮಗ ಬಾ ಅನ್ನೋದಲ್ಲ.
ಸರಿ ಅಪ್ಪಿ.
ನೀವು ಇಲ್ಲಿ ಹೊರಗೆ ಕುಂದ್ರಿ, ನಾನು ಒಳಗೆ ಹೋಗ್ಬೇಕ.
ಹೊರಗೆ ಕುಂದ್ರಲ್ಯಾ?
ಹೊರಗೆ ಕುಂದ್ರಿ, ನಾನು ಒಳಗ ಮಲ್ಕೋಬೇಕ.
ಅಪ್ಪಿ, ಒಂಚೂರು ಅಡಿಗೆ ಮಾಡ್ಬೇಕಾಗಿತ್ತ.
ಅಡ್ಗೆ ಮಾಡ್ಬೇಕ? ಅದು ನಾನು ಒಂದು ಚಾ ಮಾಡಿದ ಮಗ ಅಲ್ಲ ನಾನು, ಅಡ್ಗೆ ಮಾಡ್ಬೇಕಂತ.
ನಾ ಹೇಳಿದ್ದು ಆ ಅರ್ಥ ಅಲ್ಲ, ನಾನು ಅಡಿಗೆ ಮಾಡ್ಬೇಕು ಅಂದೆ.
ಹಾ, ಈಗ ಅರ್ಥ ಆತ. ನಮ್ಮ ಮನ್ಯಾಗ ನನಗ ಬರಬೇಡ ಅಂತ ಹೇಳಾಕುಂತಿ. ನಾನು ಎಲ್ಲರ ಹೋಗ್ಬೇಕ ಅಡ್ಡಾಡಕ, ನೀನು ಈ ಮನ್ಯಾಗ ಅಡ್ಗೆ ಮಾಡಾಕಿ.
ನಾ ಎಲ್ಲ ಹಂಗ ಹೇಳಿದೆ?
ಹಂಗ ಹೇಳಿಕ್ರು ನಿಮ್ಮ ಮಾತಿನ ಅರ್ಥ ಅದ.
ಅಪ್ಪಿ, ನೀನ ತಪ್ಪು ತಿಳ್ಕೊಳಕತ್ತಿ.
ನಾ ಏನ ಸಣ್ಣ ಹುಡುಗಲ್ಲ ತಪ್ಪು ತಿಳ್ಕೊಳಕ. ಛೇ, ಈ ನಮ್ಮವ್ಗ ಯಾವಾಗ ಬುದ್ಧಿ ಬರ್ತೈತಿಯೋ ಏನೋ. ಯಾರ್ಯಾರನ್ನ ಮನ್ಯಾಗ ಕರೆದು ಇಟ್ಕೊಂಡಾಳ. ಈ ಅಂಟಿ ಮ್ಯಾಗ ಮನಿ ಬಿಟ್ಟು ಹೋಗ್ಯಾಳ. ಈ ಸರ್ತಿ ನಮ್ಮಪ್ಪ ಊರಿಂದ ಬರ್ಲಿ, ಅವಾಗ ನಮ್ಮವ್ಗ ಸರಿಯಾದ ಶಾಸ್ತಿ ಮಾಡಿಸ್ತೇನೆ.
ಅಯ್ಯ, ಈ ಹುಡುಗ ಹೋಗಿ ಬಿಡ್ತಲ್ಲ. ಪಾಪ ಆ ಹುಡುಗಗ ಮನ್ಯಾಗ ಏನ್ ಕೆಲ್ಸ ಇತ್ತೋ ಏನೋ. ಛೇ, ನನ್ನಿಂದ ಆ ಹುಡುಗಗ ಬಹಳ ಬೇಜಾರಾಗೈತಿ ಅಂತ ಅನಿಸ್ತತಿ. ಛೇ, ಆಗ್ಲೇ ಊಟದ ಹೊತ್ತ ಆತ, ಜಲ್ದಿ ಜಲ್ದಿ ಅಡಿಗೆ ಮಾಡ್ತೀನಿ.
ಗಿರ್ಜಾ ಅವ್ರ, ರೀ ಗಿರ್ಜಾ.
ನೀವ್ ಹೋಗಿದ್ ಕೆಲ್ಸ ಏನಾತ?
ಗಿರ್ಜಾ ಅವ್ರ, ಮುಂಜಾನೆ ಎದ್ದು ಯಾರ ಮುಖ ನೋಡೇನ್ ಹೇಳ್ರಿ?
ಯಾರ್ ಮುಖ?
ಇನ್ಯಾರ್ದ, ನಿಮ್ ಮುಖನ ನೋಡೇನಿ.
ಅಯ್ಯ, ನಾನ್ ಏನ್ ಕೇಳ್ತಾ ಇದೀನಿ, ಕೆಲ್ಸ ಏನಾದ್ರೂ ಸಿಕ್ತಾ ಅಂತ.
ನಾನು ಅದನ್ನ ಹೇಳ್ತಾ ಇರೋದು. ಮುಂಜಾನೆ ಎದ್ದ ನಿಮ್ ಮುಖ ನೋಡಿದ್ದಕ್ಕ ನನಗ ಕೆಲಸ ಸಿಕ್ತ.
ನಿಜವಾಗ್ಲೂ ನಿಮ್ಗ ಕೆಲ್ಸ ಸಿಕ್ತಾ?
ಹೌದ್ರಿ ಗಿರ್ಜಾ, ಸಂಬಳನು ಪರವಾಗಿಲ್ರಿ, ಚೆನ್ನಾಗೇ ಕೊಡ್ತಾರ.
ಹೌದಾ? ಹಂಗಿದ್ರ ಏನ್ ಕೆಲಸ ಮಾಡೋದು?
ಕೆಲ್ಸ ಸ್ವಲ್ಪ ಕಷ್ಟ ಐತಿ, ಪರವಾಗಿಲ್ಲ, ಹೋಗ್ತಾ ಹೋಗ್ತಾ ತಾನ ರೂಢಿ ಆಕ್ಕೇತಿ.
ಸ್ವಲ್ಪ ಕಷ್ಟ ಆಕೇತ? ಏನ್ ಕೆಲಸ?
ಏನಿಲ್ಲ, ಅಕ್ಕಿ ಬ್ಯಾಳೆ ಲೋಡ್ ಬರ್ತತಲ್ಲ, ಅದನ್ನ ಇಳಿಸಿ ಗುಡ ಒಳಗ ಇಡುದು.
ಅಂದ್ರೆ ನೀವು ಹಮಾಲಿ ಕೆಲಸ ಮಾಡೋದಾ?
ಕರೆಕ್ಟಾಗಿ ಹೇಳಿದ್ರಿ ಗಿರ್ಜಾ.
ನನ್ನಿಂದ ಪಾಪ ನಿಮ್ಗ ಹಮಾಲಿ ಕೆಲಸ ಮಾಡುವಂಗಾತ.
ಅಯ್ಯೋ ಗಿರ್ಜಾ ಅವ್ರ, ನಿಮ್ ಕಣ್ಣಾಗ ನೀರ್ ಬಂದ್ರ ನನ್ ಮೇಲೆ ಆಣಿ.
ಊರೊಳಗ ಆರಾಮಾಗಿ ಹೊಲ ಮನೆಗೆ ಹೋಗ್ಕೊಂತ ಇದ್ದವ್ರು ನನ್ನಿಂದ ನೀವು ಹಮಾಲಿ ಕೆಲಸ ಮಾಡುವಂಗಾಯ್ತು.
ಗಿರ್ಜಾ ಅವ್ರ, ಹಂಗ ನೋಡಿದ್ರ ನನ್ನಿಂತ್ರನ ನಿಮಗ ತೊಂದರೆ ಆಗಿದ್ದ. ನಾನವತ್ತು ಯಾವ ಗಳಿಗೆ ಒಳಗ ನಿಮ್ ಮನೆಗ್ ಬಂದ್ನೋ ಏನೋ, ಆ ಘಟನೆ ನಡೀತು. ಆರಾಮಾಗಿ ಹೊರಮನಿ ಒಳಗ ರಾಣಿ ತರ ಇರ್ಬೇಕಾಗಿದ್ದ ನೀವು ನನ್ನಿಂತ್ರ ಇಂಥ ಅಲಿಮಾರಿ ಜೀವನ ನಡೆಸುವಂಗಾತ.
ಛೆ ಛೆ, ಇದ್ರಾಗ ನಿಮ್ಮ ತಪ್ಪೇನೂ ಇಲ್ಲ.
ಇದ್ರಾಗ ನಮ್ಮಿಬ್ಬರು ತಪ್ಪು ಏನೂ ಇಲ್ಲ, ಎಲ್ಲ ನಮ್ಮ ವಿಧಿಯ ಆಟ.
ಹೌದು, ನೀವು ಹೇಳೋದು ನಿಜ ಐತಿ.
ಹಂಗಾದ್ರ ನಾವಿಬ್ರು ದುಃಖ ಪಡೋದ್ರಾಗ ಯಾವ ಅರ್ಥನೂ ಇಲ್ಲ.
ಆದ್ರೂ ನೀವು ಬೇರೆ ಯಾವ್ದರ ಕೆಲಸನ ನೋಡ್ಕೋಬೋದಿತ್ತ. ಯಾಕಂದ್ರ ಮೂಟೆ ಎಲ್ಲ ಹೊತ್ಕೊಂಡು ಹೋಗಿಡೋದು ಅಷ್ಟು ಸುಲಭದ ಮಾತಲ್ಲ.
ಗಿರ್ಜಾ ಅವ್ರ, ನಿಮ್ ಕಾಳಜಿ ನೋಡಿ ನನಗ ಬಹಳ ಖುಷಿ ಆತ. ನಾ ನೋಡಿದ್ರ ಸಾಲಿ ಕಲ್ತಿಲ್ಲ, ಹಂಗಿದ್ದ ಮ್ಯಾಗ ಇನ್ನು ಯಾವ ಕೆಲಸ ನನಗ್ ಸಿಗ್ತೈತ್ ಹೇಳ್ರಿ? ಸಿಕ್ಕಿರೋ ಕೆಲ್ಸಾನ ಶಿವಾಯ ನಮಃ ಅಂತ ಮಾಡ್ಕೊಂಡು ಹೋಗುದೈತಿ.
ಆದಷ್ಟು ಜಲ್ದಿ ನಾನು ಯಾವ್ದರ ಒಂದು ದುಡಿಮಿನ ಹುಡುಕ್ತೇನೆ. ನನ್ನ ಸಂಬಂಧ ನೀವೆಷ್ಟು ಕಷ್ಟ ಪಡ್ತೀರೋ ನಿಮ್ ಸಂಬಂಧ ನಾನು ಅಷ್ಟು ಕಷ್ಟ ಪಡಾಕ ತಯಾರಾಕೇನಿ.
ಅಂದಂಗ ಗಿರ್ಜಾ ಅವ್ರ, ಮರ್ತ ಬಿಟ್ಟಿದ್ದೆ, ನಾನ್ ಕೆಲ್ಸಕ್ಕೆ ಹೋಗ್ತೇನಲ್ಲ, ಆ ಮಾಲಕ್ರು ಬಹಳ ಒಳ್ಳೆಯವ್ರು. ಅಕ್ಕ ನಮ್ ಬಗ್ಗೆ ಅವ್ರ ಜೊತೆ ಮಾತಾಡಿದ್ರ, ಅದ್ಕ ಅವ್ರು ಹೊಸ್ದಾಗಿ ಊರಿಗೆ ಬಂದಿರಿ, ಯಾವ್ದಕ್ಕೂ ಏನು ಚಿಂತೆ ಮಾಡ್ಬೇಡ್ರಿ, ಎಲ್ಲ ಸರಿ ಆಕೇತಿ ಅಂತ ಹೇಳಿ ನನಗ 5,000 ರೂಪಾಯಿ ಅಡ್ವಾನ್ಸ್ ಕೊಟ್ಟಾರ.
ಹೌದಾ? ಅಷ್ಟು ಒಳ್ಳೆಯವ್ರದಾರ?
ಅಷ್ಟ ಅಲ್ಲ ಗಿರ್ಜಾ ಅವ್ರ, ನೀವ್ ಎದಕ್ಕೂ ಸಂಕೋಚ ಪಡ್ಬೇಡ್ರಿ, ನಿಮಗ್ ದುಡ್ಡು ಬೇಕಂದ್ರ ಕೇಳಿ ಇಸ್ಕೋರಿ ಅಂತ ಹೇಳಿದ್ರು.
ಅಲ್ಲ, ನಮ್ಮ ಮೇಲೆ ಅವ್ರಿಗೆ ಇಷ್ಟೊಂದು ವಿಶ್ವಾಸ ಹೆಂಗ?
ಗಿರ್ಜಾ ಅವ್ರ, ಅವರು ದುಡ್ಡು ನಮ್ಮ ಮುಖ ನೋಡಿ ಕೊಟ್ಟಿಲ್ಲ, ಅಕ್ಕನ ಮುಖ ನೋಡಿ ನಮ್ಮ ಮೇಲೆ ವಿಶ್ವಾಸ ಮಾಡ್ಯಾರ. ಆ ವಿಶ್ವಾಸನ ನಾವು ಉಳಿಸ್ಕೋಬೇಕು.
ಸರಿ, ಅಡಿಗೆ ಮಾಡೇನಿ. ಅಕ್ಕ ಅವ್ರು ಬಂದ್ರ ಚಲೋ ಆಕೇತಿ.
ಇನ್ ಸ್ವಲ್ಪ ಹೊತ್ತು ಅಕ್ಕ ಬಂದ ಬಿಡ್ತಾರ.
ಅಂದಂಗ ಆ ಅಕ್ಕ ಅವ್ರ ಮಗ ಬಂದಿದ್ದ. ನಾವ್ ಈ ಮನ್ಯಾಗಿರೋದು ಅವನಿಗೆ ಇಷ್ಟ ಇಲ್ಲೋ ಏನೋ, ಯಾಕೋ ಬೇಜಾರ್ ಮಾಡ್ಕೊಂಡು ಹೋದ.
ಹೌದಾ? ಅಯ್ಯೋ, ಹಂಗಿದ್ರ ಗಿರ್ಜಾ ಅವ್ರ, ನಾವು ಆದಷ್ಟು ಬೇಗ ಎಲ್ಲಾದ್ರೂ ಒಂದ್ ಮನೆ ನೋಡ್ಕೊಂಡ ಬಿಡ್ಬೇಕು.
ಹೌದ್ರಿ, ಪಾಪ ನಾವ್ ಬಂದ ಆ ಹುಡುಗನಿಗೆ ತೊಂದ್ರೆ ಕೊಟ್ಟಂಗ ಆಕೇತಿ.
ಸರಿ, ಅಕ್ಕ ಬರ್ಲಿ, ಮನಿದೊಂದು ಮಾತಾಡಿ ನೋಡ್ತೇನೆ.
ಸರಿ.